ಎರಡನೇ ಹಂತದ ಶಾಸಕರ ಸಭೆಗೆ ಸದ್ಯ ಸುರ್ಜೇವಾಲ ಅವರು ಮುಂದಾಗಿದ್ದಾರೆ. ಸದ್ಯ ಈ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರ ಜೊತೆಗೆ ಈಗ ಸಭೆಗೆ ಮುಂದಾಗ್ತಾ ಇದ್ದಾರೆ. ಸುಮಾರು 60ಕ್ಕೂ ಹೆಚ್ಚು ಶಾಸಕರ ಸಭೆಯನ್ನ ಇವತ್ತು ನಡೆಸ್ತಾರೆ ಸುರ್ಜೇವಾಲ ಅವರು. 1 to 1 meeting ಇರುತ್ತೆ. ಶಾಸಕರುಗಳ ಜೊತೆಗೆ 1 to 1 ಸಭೆಯನ್ನ ಮಾಡ್ತಾರೆ ಸುರ್ಜೇವಾಲ. ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲೇ ಈ ಒಂದು ಸಭೆ ನಡೆಯುತ್ತೆ. ಸುಮಾರು 3 ದಿನಗಳ ಕಾಲ ಶಾಸಕರುಗಳ ಸಮಸ್ಯೆ, ಅವರ ಅಳಲೇನು, ಕ್ಷೇತ್ರದ ಅಭಿವೃದ್ಧಿ ಹೇಗಾಗಿದೆ, ಸಚಿವರು ಯಾವ ರೀತಿಯಾಗಿ ಕೋಪರೇಟ್ ಮಾಡ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ 1 to 1 ಒಬ್ಬೊಬ್ಬರನ್ನೇ ಕೂರಿಸ್ಕೊಂಡು ಹೆಂಗಿದ್ಯಪ್ಪ, ಏನ್ ಸಮಸ್ಯೆ, ಸಚಿವರುಗಳು ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ನಿಮ್ಗೆ ಬೇರೆ ಏನಾದ್ರೂ ಸಮಸ್ಯೆ ಇದೆಯಾ, ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ದಾವಣಗೆರೆ, ಚಿತ್ರದುರ್ಗ, ಉತ್ತರ ಕನ್ನಡ, ಶಿವಮೊಗ್ಗ ಶಾಸಕರಿಗೆ ಈಗ ಆಲ್ರೆಡಿ ಬುಲಾವ್ ಹೋಗಿದೆ. ತುಮಕೂರು, ಹುಬ್ಬಳ್ಳಿ, ಧಾರವಾಡ ಶಾಸಕರ ಸಭೆನ ಕೂಡ ಸುರ್ಜೇವಾಲ ಅವರು ಕರೆದಿದ್ದಾರೆ. ಇದು ಎರಡನೇ ಹಂತದ ಶಾಸಕರ ಸಭೆ. ಮೊನ್ನೆ ಒಂದು ಹಂತದ ಸಭೆ ಆಗಿದೆ. ಓಕೆ, 3 ದಿನಗಳ ಕಾಲ ಶಾಸಕರ ಸಮಸ್ಯೆಯನ್ನ ಕೇಳೋಕೆ ಈಗ ಪ್ಲಾನ್ ಆಗಿದೆ ಆಲ್ರೆಡಿ. ಬೆಳಗಾವಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ಯಾದಗಿರಿ ಶಾಸಕರ ಜೊತೆಗೆ ಸಭೆಯನ್ನು ನಡೆಸ್ತಾರೆ. ಶಾಸಕರಿಂದ ಮಾಹಿತಿಯನ್ನ ಕೂಡ ಸಂಗ್ರಹ ಮಾಡ್ತಾರೆ ಸುರ್ಜೇವಾಲ ಅವರು. ಎರಡನೇ ಹಂತದಲ್ಲಿ ಶಾಸಕರಿಗೆ ಸುರ್ಜೇವಾಲ ಅವರು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಏನೋ ಒಂದು 5 ಪ್ರಶ್ನೆಗಳನ್ನ ಇಟ್ಕೊಂಡು ಶಾಸಕರ ಸಭೆಯನ್ನ ನಡೆಸ್ತಾರಂತೆ ಈ ಸಲ. ಇದರಲ್ಲಿ ಶಾಸಕರ ಕಾರ್ಯವೈಖರಿ ಹೇಗಿದೆ, 2 ವರ್ಷದಲ್ಲಿ ಕ್ಷೇತ್ರದ ಅಭಿವೃದ್ಧಿ ಹೇಗೆ ಮಾಡಿದಿರಿ, ಜನ ಪಕ್ಷದ ಬಗ್ಗೆ ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಶಾಸಕರಿಂದ ಸಚಿವರ ಸಾಧನೆಯ ಪರಾಮರ್ಶೆಯ ಜೊತೆಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದೀವಲ್ಲ ಅದರ ಅನುಷ್ಠಾನ ಹೇಗಾಗ್ತಾ ಇದೆ ಅಂತ ಮಾಹಿತಿ ಸಂಗ್ರಹ ಮಾಡ್ತಾರೆ. ಪಕ್ಷ ಸಂಘಟನೆಗೆ ಒತ್ತು ಕೊಡೋ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಶಾಸಕರಿಂದ 1 to 1 meeting 3 ದಿನಗಳ ಕಾಲ ಸುದೀರ್ಘವಾಗಿ ಇದು ಎರಡನೇ ಹಂತದಲ್ಲಿ ನಡೀತಾ ಇರುವಂತಹ ಮೀಟಿಂಗ್ ಇದು. ಇದರಲ್ಲಿ ನೀವು ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಹೇಗೆ ತೊಡಕೊಂಡಿದ್ದೀರಿ ಅಂಡ್ ಸಚಿವರ ಕಾರ್ಯವೈಖರಿ ಹೇಗಿದೆ, ಅವ್ರ ಬಗ್ಗೆ ಏನಾದರೂ ಅಸಮಾಧಾನ ಇದೆಯಾ, ಕಂಪ್ಲೇಂಟ್ಗಳಿದೆಯಾ ನಿಮ್ಗೆ, ಅಂಡ್ ನಮ್ಮ ಪಕ್ಷದ ಹೆಮ್ಮೆ ಗರಿಮೆ ಗ್ಯಾರಂಟಿ ಇದೆಯಲ್ಲ, ಆ ಗ್ಯಾರಂಟಿಗಳನ್ನ ಹೇಗೆ ಅನುಷ್ಠಾನ ಮಾಡಿದಿರಿ, ಎಲ್ರಿಗೂ ಕೂಡ ಸಿಗ್ತಾ ಇದೆಯಾ ಫಲಾನುಭವಿಗಳಿಗೆ, ಜನರ ಕಂಪ್ಲೇಂಟ್ ಏನಾದರೂ ಇದೆಯಾ ಪಕ್ಷದ ಬಗ್ಗೆ ಅಥವಾ ಸಚಿವರುಗಳ ಬಗ್ಗೆ, ನಿಮ್ಮ ಅಭಿಪ್ರಾಯ ಏನು ಸಚಿವರುಗಳ ಬಗ್ಗೆ ಮತ್ತು ನಿಮ್ಮ ಕಾರ್ಯವೈಖರಿ ಏನು, ಕ್ಷೇತ್ರದಲ್ಲಿ ಹೇಗೆ ಓಡಾಡ್ಕೊಂಡಿದ್ದೀರಿ, ಇವೆಲ್ಲವನ್ನ ಕೂಡ ಮಾಹಿತಿ ಸಂಗ್ರಹಕ್ಕೆ ಮುಂದಾಗ್ತಾ ಇದ್ದಾರೆ. ಆದ್ರೆ ಈಗ ಆಲ್ರೆಡಿ 2 ವರ್ಷ ತುಂಬಿದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ.